ಯಾವುದೇ ಪಾಕವನ್ನು ಮಾಡದೆ ಹದಿನೈದನೇ ನಿಮಿಷದಲ್ಲಿ ರೆಡಿಯಾಗುವಂತಹ ಈ ರೆಸಿಪಿ ಇದು. ಸರಳವಾಗಿ, ಸುಲಭವಾಗಿ, ಪಟಾಪಟ ಅಂತ ಆಗುವ, ಕುಕ್ಕರ್ನಲ್ಲಿ ಹಾಕಿ ಸಿಟಿ ಮಾಡಿ ಮತ್ತು ಪಾಕ ಇಲ್ಲದೆ ಸುಲಭವಾಗಿ ಈ ಲಾಡುವನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ ಈ ladoo ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಶೇಂಗಾ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಎರಡು ಬೌಲಷ್ಟು ಇಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನೀವು ಬರೀ ಬಿಳಿ ಎಳ್ಳಿನಿಂದನೂ ಕೂಡ ಮಾಡ್ಕೋಬಹುದು. ನಾನು ಶೇಂಗಾನು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆಯೇ ಬೆಲ್ಲ ಇಲ್ಲಿ ನಾನು ಎರಡು ಮುಕ್ಕಾಲು ಬೌಲಷ್ಟು ತೊಗೊಂಡಿದ್ದೀನಿ. ನಿಮಗೆ ಸಿಹಿ ಹೆಚ್ಚು ಬೇಕೆಂದರೆ ಮೂರು ಬೌಲಷ್ಟು ಕೂಡ ನೀವು ಬೆಲ್ಲವನ್ನು ತೊಗೋಬಹುದು. ಎಲ್ಲನೂ ಒಂದೇ ಬೌಲ್ ಅಳತೆಯಿಂದ ತಗೊಳ್ಳಿ. ಇಲ್ಲಿ ನೋಡಿ, ನಾ ಪಾತ್ರೆಯಲ್ಲಿ ಬೆಲ್ಲ ಹಾಕಿದ್ದೆಯಲ್ಲ, ಆ ಬೆಲ್ಲವನ್ನು ಇಲ್ಲಿ ಕುಕ್ಕರ್ನಲ್ಲಿ ಇಡ್ತಾ ಇದ್ದೀನಿ. ಕುಕ್ಕರ್ನಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಅದರಲ್ಲಿ ಒಂದು ಸ್ಟ್ಯಾಂಡನ್ನು ಇಟ್ಟು ಈ ಪಾತ್ರೆಯನ್ನು ಒಂದು ಪ್ಲೇಟನ್ನು ಮುಚ್ಚಿ ಇಲ್ಲಿ ಇಡ್ತಾ ಇದ್ದೀನಿ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ಸಿಟಿ ಮಾಡಬೇಕು. ಅಲ್ಲಿವರೆಗೂ ನಾವು ಇಲ್ಲಿ ಶೇಂಗಾ ಹುರ್ಕೊಳ್ಳೋಣ. ಇಲ್ಲಿ ನಾನು ಶೇಂಗಾ ಹುರ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಉರಿಯಲ್ಲಿ ನಾವು ಶೇಂಗಾ ಚೆನ್ನಾಗಿ ಹುರಿಬೇಕು. ಈಗ ನೋಡಿ, ಇಲ್ಲಿ ಈ ರೀತಿಯಾಗಿ ನಾನು ಹುರ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತೀನಿ. ಇದು ನಿಮ್ಮ ಪಾತ್ರೆ ಇದೆಯಲ್ಲ, ನಾವು ಹುರಿದಿದ್ದು ಶೇಂಗಾ ಅದೆಲ್ಲ ಕಪ್ ಕಪ್ಪೆಲ್ಲ ತಾಗಿರ್ತದೆ, ಅದಕ್ಕೋಸ್ಕರ ಸ್ವಲ್ಪ ಒರೆಸಿ ತೊಗೊಂಡಿದ್ದೀನಿ. ಈಗ ಎಳ್ಳು ಹಾಕಿ ಇದನ್ನು ಚೆನ್ನಾಗಿ ಹುರಿಬೇಕು. ಚಟಪಟ ಆಗುವವರೆಗೂ ಹುರ್ಕೋಬೇಕು. ಮತ್ತು ಸ್ವಲ್ಪ ಎಳ್ಳು ಹುರಿದಿದ್ದು ಹೇಗೆ ಗೊತ್ತಾಗತ್ತೆ ಅಂದರೆ ಚಟಪಟ ಆಗತ್ತೆ, ಮತ್ತೊಂದು ಏನಂದರೆ ಸ್ವಲ್ಪ ದಪ್ಪ ಆಗತ್ತೆ ಎಳ್ಳು. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಇವಾಗ ಇಲ್ಲಿ ನೀವು ನೋಡ್ಬೋದು, ಬೆಳ್ಳು ಎಳ್ಳು ನೋಡಿ ಇಲ್ಲಿ ದಪ್ಪ ಆಗಿದೆ. ಈಗ ಇದನ್ನು ಕೂಡ ಒಂದು ಪ್ಲೇಟ್ನಲ್ಲಿ ನಾನು ತೆಗೆದಿಟ್ಕೊಳ್ತೀನಿ. ಈಗ ನೋಡಿ, ಶೇಂಗಾ ಇಲ್ಲಿ ನಾನು ಮಿಕ್ಸಿ ಜಾರ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಇರುವಾಗಲೇ ನೀವು ಮಿಕ್ಸರ್ನಲ್ಲಿ ಹಾಕಿ ಈ ರೀತಿಯಾಗಿ ಪೌಡರ್ ಮಾಡ್ಕೋಬೇಕು. ಬಹಳ ದಪ್ಪನೂ ಅಲ್ಲ, ಬಹಳ ನೈಸಾಗಿಯೂ ಅಲ್ಲ, ಸ್ವಲ್ಪ ತರಿ ತರಿನೇ ಇರಲಿ, ಆ ರೀತಿಯಾಗಿ ಪೌಡರ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿಯಾಗಿರುವಾಗಲೇ ಯಾಕೆ ಪೌಡ್ರ್ ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ. ಇದರಲ್ಲಿ ಎಣ್ಣೆ ಬಿಟ್ಕೊಂಡಾಗ ladoo ಕಟ್ಟಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಈಗ ನೋಡಿ, ಇಲ್ಲಿ ಎಳ್ಳು ಕೂಡ ಅಷ್ಟೇ ಸ್ವಲ್ಪ ಬೆಚ್ಚಗೆ ಇರಬೇಕು, ಬಿಸಿನೇ ಇರಬೇಕು. ಆವಾಗಲೇ ನಾವು ಮಿಕ್ಸರ್ನಲ್ಲಿ ಹಾಕಿ ಇದನ್ನು ಪೌಡ್ರ್ ಮಾಡಬೇಕು. ಮಿಕ್ಸರ್ನಲ್ಲಿ ಹಾಕಿದಾಗ ನಾವು ಪಲ್ಸ್ ಮೋಡ್ನಲ್ಲಿ ಹಾಕಬಾರ್ದು. ನಾವು ಯಾವ ರೀತಿ ನಾರ್ಮಲ್ಲಾಗಿ ಮಿಕ್ಸರ್ನ ಚಾಲು ಮಾಡ್ತೀವಿ ನೋಡಿ, ಅದೇ ರೀತಿಯಾಗಿ ಚಾಲು ಮಾಡಿಕೊಂಡು ನಾವು ಈ ಪೌಡರನ್ನು ಮಾಡ್ಕೋಬೇಕು. ಇದು ಕೂಡ ಅಷ್ಟೇ ತರಿ ತರಿಯಾಗಿ ಸ್ವಲ್ಪ ಮಾಡ್ಕೊಳ್ಳಿ, ಅಂದರೆ ಬಹಳ ತರಿ ತರಿಯಾಗಿ ಬೇಡ, ಬಹಳ ನೈಸಾಗಿಯೂ ಬೇಡ, ಆ ರೀತಿಯಾಗಿ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ನೋಡಿ, ಬಿಳಿ ಎಳ್ಳು ನಾನು ತೆಗೆದಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಶುಂಠಿ ಪೌಡ್ರ್ ಒಂದು ಟೀ ಸ್ಪೂನಷ್ಟು ಶುಂಠಿ ಪೌಡ್ರ್ ಹಾಕಿದ್ದೀನಿ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ನಾನು ಜಾಕಾಯಿ, ಜಾಯ್ಫಳ ಅಂತಾರೆ ನೋಡಿರಿ, ನಟ್ ಮಗ್, ಅದರ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ಏಲಕ್ಕಿ ಪೌಡರನ್ನು ಮಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕೈಯಿಂದನೇ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮೊದಲಿಗೆ.
ಇವಾಗ ಇದು ಮಿಕ್ಸ್ ಆಗಿದೆ. ಇದನ್ನು ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ನಾವು ಕುಕ್ಕರ್ನಲ್ಲಿ ಏನು ಬೆಲ್ಲ ಇಟ್ಕೊಂಡಿದ್ದೀವಲ್ಲ, ಈಗ ಇದನ್ನು ನೋಡೋಣ. ಇದು ಕುಕ್ಕರ್ ಕೂಡ ಸೀಟಿ ಬಿಟ್ಟಿದೆ. ಈಗ ಮೇಲ್ಗಡೆ ನೀರೇನಿದೆಯಲ್ಲ ಅದು ಸೈಡಿಗೆ ಇದು ಮಾಡಿ ಅದರಲ್ಲಿ ಬೆಲ್ಲದಲ್ಲಿ ಬೆಳ್ಳಿಕ್ಕೆ ಕೊಡಬೇಡಿ. ಇವಾಗ ಇಲ್ಲಿ ನೋಡಿ ಬೆಲ್ಲ. ಈಗ ಪಾತ್ರೆಯನ್ನು ಕುಕ್ಕರ್ನಿಂದ ಹೊರಗಡೆ ತೆಗಿತಾ ಇದ್ದೀನಿ. ಇವಾಗ ಇಲ್ಲಿ ಪೂರ್ತಿ ಬೆಲ್ಲ ಮೆಲ್ಟ್ ಆಗಿದೆ ನೋಡಿ. ಇಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಮೆಲ್ಟ್ ಆಗಿದೆ ಇದು. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಈ ರೀತಿಯಾಗಿ ಆಗಿದೆ. ಇದಕ್ಕೆ ನಾವು ಯಾವ ಪಾಕನೂ ಮಾಡೋದು ಬೇಡ, ಏನು ಬೇಡ. ಈಗ ಇದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಇಟ್ಟು ತುಪ್ಪ ಹಾಕಿದ್ದೀನಿ, ಹೋಮ್ ಮೇಡ್ ತುಪ್ಪ. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಇದನ್ನು ನಾನು ನಾವೇನು ಮಿಕ್ಸರ್ನಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಅದರಲ್ಲಿ ಈ ಬೆಲ್ಲವನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಇರುತ್ತೆ, ಹೀಗಾಗಿ ಸ್ವಲ್ಪ ಚಮಚದ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕೈಯಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಇವಾಗ ನೋಡಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಮಿಕ್ಸ್ ಮಾಡಿಕೊಂಡು ನೋಡಿ ಇಲ್ಲಿ ನಾವು ಪಾಕ ಮಾಡಿದಾಗ ಬಿಸಿ ಬಿಸಿ ಇರುವಾಗಲೇ ನಾವು ಕಟ್ಟಬೇಕಾಗ್ತದೆ, ಕೈಗೆಲ್ಲ ಬಿಸಿ ತಾಗತ್ತೆ, ಅದೆಲ್ಲ ಏನೂ ಆಗಲ್ಲ. ಇದು ನೋಡಿ ಸುಲಭವಾಗಿ ನಾವು ಇದನ್ನು ಮಾಡ್ಕೋಬಹುದು, ಸರಳವಾಗಿ ಮಾಡ್ಕೋಬಹುದು ಮತ್ತು ಈಸಿ ಕೂಡ. ಒಂದು ಹದಿನೈದು ನಿಮಿಷದಲ್ಲಿ ನಾವು ಇದನ್ನು ಮಾಡಿ ಮುಗಿಸಬಹುದು. ನೋಡಿ ಇಲ್ಲಿ ಶೈನಿಂಗ್ ಕೂಡ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಅಷ್ಟು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದಿದೆ ನೋಡಿ ಲಾಡುಗೆ. ಸುಲಭವಾಗಿ ಮಾಡ್ಕೋಬಹುದು, ಏನು ಕಷ್ಟ ಅನಿಸಲ್ಲ. ಯಾರಿಗೆ ಪಾಕ ಮಾಡೋದನ್ನು ಮಾಡಿ laddu ಮಾಡಲಿಕ್ಕೆ ಬರಲ್ಲ ನೋಡಿ, ಅಂಥವ್ರು ಈ ರೆಸಿಪಿಯನ್ನು ನೀವು ಮಾಡ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಹೊಸ ವಿಧಾನದಲ್ಲಿ ಮಾಡಿರುವಂಥ ಈ ರೆಸಿಪಿಯನ್ನು ಮೊದಲು ನೀವು ಕೂಡ ಟ್ರೈ ಮಾಡಿ ಮತ್ತು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.